ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಕಡೆ ಕಾಲದ ಎಂಡ್ ಟೈಮ್ ಪ್ರಾಫಸಿ, ಹೋಶೇಯ 3:4-5ರಲ್ಲಿ, ಇವುಗಳಿಲ್ಲದೆ ಇಸ್ರೇಲರು ಬಹು ದಿವಸ ತಾಳಿಕೊಂಡಿರುವವರು, ಬಹಳ ವರ್ಷಗಳು ತಾಳಿಕೊಂಡಿರ್ತಾರಂತೆ. ಅನಂತರ ಅವರು ತಮ್ಮ ದೇವರಾದ ಯೆಹೋವನನ್ನು, ತಮ್ಮ ರಾಜನಾದ ದಾವೀದನನ್ನು ಪುನಃ ಆಶ್ರಯಿಸಿಕೊಳ್ಳುವರು. ಮತ್ತೆ ಅವರು ಆಶ್ರಯಿಸಿಕೊಳ್ತಾರಂತೆ. ಅದು ಅಂತ್ಯಕಾಲದಲ್ಲಿ ಯೆಹೋವನನ್ನು, ಆತನ ದಯೆಯನ್ನು ಭಕ್ತಿಯಿಂದ ಮೊರೆ ಹೋಗುವರು. ಎಂಡ್ ಟೈಮಲ್ಲಿ ಯೆಹೋವನ ಭಯಭಕ್ತಿಯಿಂದ ಅವನ ಮೊರೆ ಹೋಗುವರು. ಕಡೆ ಕಾಲ, ಅಂತ್ಯಕಾಲ ಅಂತ ಸ್ಪಷ್ಟವಾಗಿದೆ. ಅಂದರೆ 70ನೇ ಇಸ್ವಿಯಲ್ಲಿ ಸಾಲಮನ್ ಕಟ್ಟಿದ ದೇವಸ್ಥಾನವನ್ನು ಸಂಪೂರ್ಣವಾಗಿ ನಾಶನ ಮಾಡ್ತಾರೆ. ಯೋವಾನ್ 2:9ರಲ್ಲಿ ನೋಡಿದಾಗ ಶಿಷ್ಯರು ಹೇಳ್ತಾರೆ, ಈ ಆಲಯ ನೋಡಿ ಎಷ್ಟು ವೈಭವ ಅಂತ ಹೇಳಿದ್ರೆ, ಇದನ್ನು ಒಡೆದಾಕ್ರಿ, ನಾನು 3 ದಿನದಲ್ಲಿ ಕಟ್ತೀನಿ ಅಂದರೆ, ಸಾಲಮನ್ 46 ವರ್ಷ ಕಟ್ಟಿದ್ರು, ನೀವೆಂಗೆ 3 ದಿನದಲ್ಲಿ ಕಟ್ತೀರಾ ಅಂತ ಕೇಳ್ತಾರೆ. ಅಂದರೆ ಅವರು ಆತ್ಮಿಕವಾದದ್ದಂತ ಕೇಳ್ತಾರೆ. ಅದೇ ಆತ್ಮಿಕ ನಮ್ಮ ಶರೀರದ ಅಂದರೆ ದೇವ್ರಿಗೆ ಒಂದೇ ಪ್ಲೇಸು, ಆದಾಮ್ ಯವ್ವಾಳು, ಅದಾದ ಮೇಲೆ ಟ್ಯಾಬ್ರಿಕಲ್ಲು, ಟ್ಯಾಬ್ರಿಕಲ್ ಆದಮೇಲೆ ಸಾಲ್ಮ್ ಕಟ್ಟಿದ ದೇವಸ್ಥಾನ. ಅಲ್ಲೆಲ್ಲ ಪಾಪಗಳು ಬಂದಿದ್ದ ತಕ್ಷಣ ಅದೆಲ್ಲ ತೆಗೆದಾಕಿ ಇವಾಗ ನಮ್ಮ ಹೃದಯವೇ ಆಲಯವೆಂಬ ಮಾಡ್ಕೊಂಡಿದ್ದಾರೆ. ಇವಾಗ ಆ ಆಲಯ, ಹಳೆ ಒಡಂಬಡಿಕೆ ಆಲಯ ಬಂದು ಪರಿಶುದ್ಧ ಸ್ಥಳ, ಮಹಾಪರಿಶುದ್ಧ ಸ್ಥಳ, ಪ್ರಾಕಾರ ಅಂತ 3 ಭಾಗವಾಗಿತ್ತು. ಅದನ್ನು ಇವಾಗ ಇಲ್ಲ, ಇವಾಗ ಆಲಯ ಇಲ್ಲ. ಆದರೆ ಅದು 70ನೇ ಇಸ್ವಿಯಲ್ಲಿ ಸಂಪೂರ್ಣವಾಗಿ ರೋಮದ ರಾಜ ಟೈಟಸ್, ಸೀಸರ್ ಟೈಟಸ್ ಬಂದು ನಿರ್ಮೂಲ ಮಾಡಿಬಿಡ್ತಾರೆ. ಇದುವರೆಗೂ ಇಲ್ಲ. ಆವಾಗ ಸಂಪೂರ್ಣವಾಗಿ ನಿರ್ಮೂಲವಾದವರು 1917ನೇ ಇಸ್ವಿಯಲ್ಲಿ ಫಸ್ಟ್ ವರ್ಲ್ಡ್ ವಾರ್ ಸ್ಟಾರ್ಟ್ ಆಗುತ್ತೆ. ಆವಾಗ ಸರ್ ವೈಸ್ಮ್ಯಾನ್ ಅನ್ನೋರು ಒಂದು ಮದ್ದು ಗುಂಡನ್ನು ಕಂಡುಹಿಡಿದು ಕೊಡ್ತಾರೆ. ಕಾರಣ ಏನಂದರೆ, ಪೋಲ್ಯಾಂಡಿಂದ ಬರಬೇಕಾಗಿತ್ತು, ಜರ್ಮನಿ ಅಡ್ಡ ಇರೋದ್ರಿಂದ ಅದು ಬರೋಕ್ಕೆ ಬಿಡದೇ ಇದ್ದಾಗ ಮೆಕ್ಕೆಜೋಳದಿಂದ, ಕ್ರೋನಿಂದ ಅದನ್ನು ಗುಂಡು ಮಾಡಿಕೊಟ್ಟಾಗ ಅವ್ರು ಗೆಲ್ತಾರೆ ಫಸ್ಟ್ ವರ್ಲ್ಡ್ ಅವರಲ್ಲಿ ಇಂಗ್ಲೆಂಡು. ಆವಾಗ ವಿಕ್ಟೋರಿಯಾ ರಾಣಿ, ನಿಮಗೇನು ಬೇಕು, ಫಸ್ಟ್ ವರ್ಲ್ಡಲ್ಲಿ ಗೆಲ್ಲೋದಕ್ಕೆ ನೀನು ಕಾರಣಕರ್ತನಾದೆಯಲ್ಲ ಅಂತ. ಅವರು ಜ್ಯೂಸು, ನಮಗೆ ಸ್ವಂತ ಲ್ಯಾಂಡ್ ಅಂತಿಲ್ಲ. 70ನೇ ಇಸ್ವಿಯಲ್ಲಿ ಹೋದವರು ಅವರು ಅಲ್ಲಲ್ಲಿ ಪ್ರಪಂಚ ಪೂರ್ತಿ ಚದುರಿದ್ದಾರೆ ಹೊರತು ಇಸ್ರೇಲ್ ಅನ್ನೋ ದೇಶ, ಜ್ಯೂಸ್ ಅನ್ನೋ ಒಂದು ದೇಶ ಇಲ್ಲ. ಅದಕ್ಕೆ ಅವ್ರು ಕೇಳ್ತಾರೆ, ನಮಗೆ ಸ್ವಂತ ಲ್ಯಾಂಡ್ ಒಂದು ಬೇಕು ಅಂತ. ಅದಕ್ಕೆ ಬಾಲ್ಫರ್ ಡಿಕ್ಲರೇಷನ್ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ನೀವು ಸೇರ್ಕೊಂಡಿರ್ಬೋದು. ಯಾಕಂದರೆ ಅದಕ್ಕೆ ಮುಂಚೆ ಟರ್ಕಿ ಒಟಮಾನ್ ಅಂತ ಹೇಳ್ತಾರೆ, ಅವ್ರ ಕೈಯಲ್ಲಿತ್ತು. ಅದನ್ನು ಇಂಗ್ಲೆಂಡ್ ಗೆದ್ದಿರೋದ್ರಿಂದ ಇವ್ರ ವಶದಲ್ಲಿರೋದ್ರಿಂದ ಇಸ್ರೇಲ್ ಕೈಯಲ್ಲಿ ಕೊಟ್ಟರು. ಬಟ್ ಅದು ಬಾಲ್ಫರ್ ಡಿಕ್ಲರೇಷನ್ ಅಂದರೆ ನೀವು ಹೋಗಿ ಅಲ್ಲಿ ವಾಸ ಮಾಡ್ಬೋದಷ್ಟೇ. ಅಂದರೆ ಯಾರು ವಾಸ ಮಾಡೋಕ್ಕೆ ಬರಲಿಲ್ಲ, ಸ್ವಲ್ಪ ಜನ ಮಾತ್ರ ಹೋಗಿದ್ದರು, ಅಲ್ಲಲ್ಲಿ ಸೆಟ್ಲಾಗ್ಬಿಟ್ಟಿದ್ದಾರೆ. ಅದರಿಂದ ಅಲ್ಲಿ ಹೋದರೆ ಏನು ಬರಡು ಭೂಮಿ. 70ನೇ ಇಸ್ವಿಯಲ್ಲಿ ಹೋದವರು 1917ರಲ್ಲಿ ಹೋಗಿ ಬಂದು ಇರು ಅಂದರೆ ಆಗಲ್ಲ. ಇಂಡಿಯಾದಲ್ಲಿ ಸ್ವಲ್ಪ ಜನ, ಜರ್ಮನಿಯಲ್ಲಿ, ಫ್ರಾನ್ಸ್ಗಳಲ್ಲಿ, ಅಮೇರಿಕಾದಲ್ಲಿ, ಫುಲ್ಲು ಸ್ಪೈನಲ್ಲಿ, ದೊಡ್ಡ ದೊಡ್ಡ ರಷ್ಯಾದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಮಾರ್ಪಟ್ಟಿದ್ದಾರೆ. ಎಲ್ಲ ಫೈನಾನ್ಸ್ ಎಲ್ಲ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಮತ್ತೆ ಒಂದು ಸಮಸ್ಯೆನ ಎದುರಿಸ್ತಾರೆ. ಅದು 39ರಿಂದ 45ವರೆಗೂ ಜರ್ಮನಿಯಲ್ಲಿ ಹಿಟ್ಲರ್ನ ಎದುರಿಸ್ತಾರೆ, ಅವ್ರನ್ನ ಹಿಂಸೆ ಮಾಡೋದಕ್ಕೆ ಹೋಗಿ ಸ್ವಂತದ್ದು. ಯಾಕಂದರೆ ದೇವರ ಬರುವಿಕೆ ಸಮೀಪವಾಯಿತು, ಇಸ್ರೇಲ್ ದೇಶದಲ್ಲಿ ಬಂದು 1000 ವರ್ಷ ಆಳ್ವಿಕೆ ಮಾಡಬೇಕು. ಅದರಿಂದ ಅವರು ಹೋಗದೆ ಇರೋದಕ್ಕೋಸ್ಕರ ಸ್ವಲ್ಪ ಜನ ಮಾತ್ರ ಅಲ್ಲಿ ಇದ್ದರು. ಅಲ್ಲಿ ಅದಕ್ಕೋಸ್ಕರ ಅವ್ರೇನು ಮಾಡ್ತಾರೆ, ಹಿಟ್ಲರನ್ನು, ಆ ಕಡೆ ಸ್ಟಾಲಿನನ್ನು, ಅವನ್ನೆಲ್ಲ ಈ ಥರ ಹಿಂಸೆ ಮಾಡ್ದಂಗೆ ಹಿಟ್ಲರ್ ಥರ ಎಲ್ಲರೂ ಹೋಗ್ಬೇಕು, ಆದರೆ ಇಷ್ಟಿಷ್ಟು ಟ್ಯಾಕ್ಸ್ ಕಟ್ಬಿಟ್ಟು ಹೋಗ್ಬೇಕು. ಎಲ್ಲ ಹೋದರೆ ಫುಲ್ ಅಮೌಂಟ್ ಹೋಗ್ಬಿಡುತ್ತೆ. ಸ್ಪೈನಲ್ಲಿ, ಇಟಾಲಿಯಲ್ಲಿ, ಆಸ್ಟ್ರಿಯಾದಲ್ಲಿ, ಆಸ್ಟ್ರಿಯಾ ಅಂತ ಈ ರೀತಿ ಎಲ್ಲ ಜಾಗದಲ್ಲಿಂದ ದೇವರು ಅವರಿಗೆ ಹಿಂಸೆ ಮಾಡೋರು. ಎಲ್ಲ ಚೆಕೋಸ್ಲೋವಿಯಾ ಅಂತ ಹಿಂಸೆ ಮಾಡೋದು ಸ್ಟಾರ್ಟ್ ಆಗಿದ ತಕ್ಷಣ ಎಲ್ಲರೂ ಹೊರದೇಶದಲ್ಲಿ ನಾವು ತಲೆಯಾಗಿರೋದಕ್ಕಿಂತ ಸ್ವಂತ ದೇಶದಲ್ಲಿ ನಮಗೆ ಅಂತ ಒಂದು ದೇಶ ಇದೆ, ನಾವಲ್ಲಿ ಬಾಲವಾಗಿರೋಣ ಅಂತ ಆವಾಗ ಬಂದು ಸೇರ್ತಾರೆ. ಸೇರಿದ ಮೇಲೆ ಅದು 1939ರಿಂದ 1945ವರೆಗೂ ಅವ್ರನ್ನ ಹಿಂಸೆ ಮಾಡೋದಕ್ಕೆ ಶುರುವಾದ ಮೇಲೆ ಒಂದು 6 ವರ್ಷ ಆಮೇಲೆ ಎಲ್ಲ ಬಂದು ಸೇರೋಕ್ಕೆ ಶುರು ಆದಮೇಲೆ ಸೆಕೆಂಡ್ ವರ್ಲ್ಡ್ ವಾರ್ನ ಎದುರಿಸ್ತಾರೆ ದೇವರು. ಅದೊಂದು ಚಿಕ್ಕದಾಗಿ ಆಸ್ಟ್ರೇಲಿಯಾಗೂ ಜರ್ಮನಿಗೂ ಒಂದು 2 ವಾರಿಗೂ ಜರ್ಮನಿ ಕಾರಣ ಆಗುತ್ತೆ. ಚಿಕ್ಕದಾಗಿ ಎಬ್ಬರಿಸ್ತಾರೆ, ಅದು ವರ್ಲ್ಡ್ ವಾರ್ ಆಗಿ ಮಾರ್ಪಡುತ್ತೆ. ಆಮೇಲೆ ಅಮೆರಿಕ ಸೂಪರ್ ಪವರ್ ಆಗುತ್ತೆ. ಅವರು 14 ಮೇ 1948, 14 ಮೇ 1948ರಲ್ಲಿ ಇಸ್ರೇಲ್ಗೆ ಸ್ವತಂತ್ರ ಕೊಡ್ತಾರೆ. 1917ರಲ್ಲಿ ಬಾಲ್ಫರ್ ಡಿಕ್ಲರೇಷನ್ ಬ್ರಿಟಿಷ್ ಅವರಿಂದ ಆಗಿ ಆ ಸ್ವತಂತ್ರ ಬರಲಿಲ್ಲ, ಸ್ವತಂತ್ರ ಕೊಡ್ತಾರೆ. ಅಮೆರಿಕ ಗೆದ್ದಿದ ತಕ್ಷಣ ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಗೆಲ್ತಾರೆ. ಈ ಫಸ್ಟ್ ವರ್ಲ್ಡ್ ವಾರ್ ಬರೋಕ್ಕೂ ಸೆಕೆಂಡ್ ವರ್ಲ್ಡ್ ಬರೋಕ್ಕೂ ದೇವರೇ ಕಾರಣ. ಇಸ್ರೇಲ್ ಅಂದರೆ ದೇವರ ಬರುವಿಕೆಗೆ 3 ಭಾಳ ಇಂಪಾರ್ಟೆಂಟು. ಒಂದು, ಇಸ್ರೇಲ್ ಅನ್ನೋ ದೇಶ 19,500 ವರ್ಷ ಎಲ್ಲಿದೆ ಅಂತ, ಒಂದು ಆಲ್ಮೋಸ್ಟ್ 500 ವರ್ಷ ಆಟ್ಕೊಂಡು 2,000 ವರ್ಷಗಳು ಎಲ್ಲಿದೆ ಅಂತಲೇ ಗೊತ್ತಿಲ್ಲ. ಸಂಪೂರ್ಣವಾಗಿ ನಿರ್ಮಲವಾದ ಒಂದು ದೇಶ ಮತ್ತೆ ಅದು ಉತ್ಪತ್ತಿ ಆಗುತ್ತೆ. ಅದು ದೇವರ ಕೈಯಲ್ಲಿಂದ ಮಾತ್ರ ಸಾಧ್ಯ.
ಸ್ವತಂತ್ರ ಬರುತ್ತೆ. ಇಸ್ರೇಲ್ ಅಂದರೆ ಮೂರಿರಬೇಕು, ಇಸ್ರೇಲ್ ದೇಶ ಬರಬೇಕು. ಅದು ಓಸಾಯದಲ್ಲಿ ಓದ್ದಂಗೆ ಅಂತ್ಯಕಾಲದಲ್ಲಿ ಅದನ್ನು ಬರಮಾಡ್ತೀನಂತ. ಎರಡನೇದು ಜೆರುಸಲೇಮ್ ಅವ್ರ ಕೈಯಲ್ಲಿರಬೇಕು, ಕ್ಯಾಪಿಟಲ್ ಸಿಟಿ ಆಗಬೇಕು, ಮತ್ತು ದೇವಸ್ಥಾನ ಇರಬೇಕು. ಈ ಮೂರು ಇರಬೇಕು. ನಮ್ಮ ತಾತನ ಕಾಲದಲ್ಲಿ, ನಮ್ಮ ತಂದೆ ತಂದೆ ಕಾಲದಲ್ಲಿ 1948ರಲ್ಲಿ ಅದಕ್ಕೆ ಸ್ವತಂತ್ರ ಬಂತು. ಅದೇ ರೀತಿಯಲ್ಲಿ ನಾವು ವಾಕ್ಯವನ್ನು ಧ್ಯಾನಿಸೋದಾದರೆ ಜಕರಿಯ 12:6ರಲ್ಲಿ ಯೆರೂಸಲೇಮಿನವರು ತಮ್ಮ ಸ್ಥಳವಾದ ಯೆರೂಸಲೇಮಿನಲ್ಲಿಯೇ ಇನ್ನೂ ವಾಸಿಸುವರು. ಇದು ದಾವೀದನ ವಂಶದ ಮಹಿಮೆಯು, ಯೆರೂಸಲೇಮಿನಲ್ಲಿರುವ ಮಹಿಮೆಯು, ಯೂದಾದ ಮಹಿಮೆಯು. ಇದನ್ನು ನಾವು ಓದಿದಾಗ ಯೆರೂಸಲೇಮಿನವರು ತಮ್ಮ ಯೆರೂಸಲೇಮಿನಲ್ಲೇ ವಾಸಿಸುವರು ಸ್ಪಷ್ಟವಾಗಿದೆ ಜಕರಿಯ 12:6ರಲ್ಲಿ. ಇವರಿಗೆ ಬಾಲ್ಫರ್ ಡಿಕ್ಲರೇಷನ್ ಆಗಿ ಮಾಡಿಕೊಟ್ಟು ಸ್ವತಂತ್ರ ಕೊಟ್ಟರು ಕೂಡ ಆವಾಗ 70ನೇ ಇಸ್ವಿಯಲ್ಲಿ ಬಿಟ್ಟೋಗಿರೋದ್ರಿಂದ ಸಾಲ್ಮನ್ ಕಟ್ಟಿದ ದೇವಸ್ಥಾನದ ಹತ್ರದಲ್ಲಿ ಅವರು ಅಲ್ಲಸ್ಕಾ ಅಂತ ಹೇಳ್ಬಿಟ್ಟು ಒಂದು ಮಸೀದಿಯನ್ನು ಕಟ್ಬಿಟ್ಟಿದ್ದಾರೆ, ಈಗಲೂ ಇದೆ. ಅದರಿಂದ ಅದು ಅವರಿರೋದ್ರಿಂದ ಟೆಲ್ ಅವಿ ಮಾತ್ರನೇ ಕ್ಯಾಪಿಟಲ್ ಸಿಟಿಯಾಗಿ ಇವರು ಮಾಡಿಕೊಂಡ್ರು. ಅದು ದೇವರು ಆಶೀರ್ವದಿಸ್ಕೊಂಡು ಎಕನಾಮಿಯಲ್ಲಿ ಬೆಳೆಸ್ತಾ ಬಂದರು. ಆದರೆ 1967ರಲ್ಲಿ ಮತ್ತು 6 ದಿನದ ಯುದ್ಧದಲ್ಲಿ ಇವರೇನು ಮಾಡ್ತಾರೆ ಅಂದರೆ ಮತ್ತೆ ಜೆರುಸಲೇಮನ್ನ ಕ್ಯಾಪ್ಚರ್ ಮಾಡ್ತಾರೆ. ಅಂದರೆ ಯುದ್ಧ ಮಾಡಿ ಗೆಲ್ತಾರೆ, ಆ ದೇವರು ಸಹಾಯ ಮಾಡ್ತಾರೆ. ಬಟ್ ಅಲ್ಲಸ್ಕಾ ಅದು ಮಸೀದಿ ಹಂಗೆ ಇರುತ್ತೆ, ಬಟ್ ಯುದ್ಧ ಮಾಡಿ ಗೆದ್ದಿರೋದ್ರಿಂದ ಇವ್ರ ಕಂಟ್ರೋಲಲ್ಲಿದೆ. ಅದು ಅವರ ಮಸೀದಿ, ಅವ್ರು ಬಂದು ಆರಾಧನೆ ಮಾಡಿ ಹೋಗ್ಬೇಕು ಶುಕ್ರವಾರ ಆದರೆ ಏನಾದರೂ, ಬಟ್ ಯುದ್ಧ ಮಾಡಿ ಗೆದ್ದಿರೋದ್ರಿಂದ ಅದು ಇವ್ರ ಕಂಟ್ರೋಲಲ್ಲಿದೆ. ಮತ್ತು ಟ್ರಂಪ್ ಬಂದರು, ಅದೇ ಪ್ರಾಫೆಸಿ ಪ್ರಕಾರ ಯೆರೂಸಲೇಮ್ ಬಂದು ಕ್ಯಾಪಿಟಲ್ ಸಿಟಿ ಆಗಬೇಕು. ಅವರು ಬಂದ್ಬಿಟ್ಟು ಎಷ್ಟೋ ಉಪದ್ರವಗಳ ಮಧ್ಯದಲ್ಲಿ ಅವರಿಗೆ ಅದನ್ನು ನಾನು ಜೆರುಸಲೇಮ್ನ ಕ್ಯಾಪಿಟಲ್ ಸಿಟಿ ಮಾಡ್ತೀನಿ ಅಂತ ಹೇಳಿದ್ರೆ ಕೋರ್ಟಲ್ಲಿ ಹಾಕಿದ್ರು. ಕೋರ್ಟ್ನವ್ರು ಯಾರು ಅಮೇರಿಕದೊಳಗೆ ಬರಬಾರ್ದು, ಯಾಕಂದರೆ ಅದು ಕೋರ್ಟೆಲ್ಲ ಪ್ರಪಂಚ ಕೋರ್ಟ್ ಬಂದ್ಬಿಟ್ಟು ಅಲ್ಲಿರೋ ಜಡ್ಜ್ಗಳೆಲ್ಲ ಅಮೇರಿಕದವರು. ಮತ್ತು ಐನಾದಲ್ಲಿ ಹಾಕಿದ್ರು. ಆದರೆ ಇವ್ರಿಗೆ ವೀಟೋ ಪವರ್ ಅಂತ ಒಂದಿದೆ. ಎಲ್ಲ ದೇಶಗಳು ಆಪೋಸಿಟ್ ಮಾಡಿದ್ರು ಕೂಡ ವೀಟೋ ಪವರಿಂದ ಯೆರೂಸಲೇಮನ್ನು ಕ್ಯಾಪಿಟಲ್ ಸಿಟಿಯಾಗಿ 2018ರಲ್ಲಿ ಮಾಡಿಬಿಟ್ರು. ಇವಾಗ ಇಸ್ರೇಲನ ಒಂದು ದೇಶ ಇರಲಿಲ್ಲ, ಇಸ್ರೇಲನ ದೇಶ ಬಂತು. 67ರಲ್ಲಿ ಯುದ್ಧ ಮಾಡಿ ಗೆದ್ದರೂ ಕೂಡ ಅದು ಕ್ಯಾಪಿಟಲ್ ಸಿಟಿ ಆಗಲಿಲ್ಲ. ಟೆಲ್ ಅವಿಯಿಂದ ಇವಾಗ ಜೆರುಸಲೇಮ್ ಕ್ಯಾಪಿಟಲ್ ಸಿಟಿ ಆಯಿತು. ನಮ್ಮ ಅದು ತಂದೆ ಕಾಲದಲ್ಲಿ ಅದನ್ನು ಯುದ್ಧ ಮಾಡಿ ಗೆದ್ದರು, ನಮ್ಮ ಕಾಲದಲ್ಲಿ ಅದು ಕ್ಯಾಪಿಟಲ್ ಸಿಟಿ ಆಯಿತು. ಈಗ 7 ಅಕ್ಟೋಬರ್ 2023ರಲ್ಲಿ ಅವರು ಅಲ್ಲಸ್ಕ ಮಸೀದಿ ಬಂದು ನಮ್ಮದು, ಬಟ್ ಅದು ಇಸ್ರೇಲ್ ಕಂಟ್ರೋಲಲ್ಲಿರೋದ್ರಿಂದ ಅದು ನಾವು ಹೇಗಾದರೂ ಮಾಡಿ ಬಿಡಿಸ್ಕೋಬೇಕಂತಲೇ ಹಮಾಸ್ ಅವರು ಯುದ್ಧ ಮಾಡಿದರು. ಅದು ಇನ್ನೂ ಯುದ್ಧ ನಡೀತಾನೇ ಇದೆ. ಇವರು ಅದನ್ನು ಒಡೆದಾಕಿ ಸಾಲಮನ್ ಬೇಕಾಗಿರೋ ಆಲಯವನ್ನು ಕಟ್ಟಬೇಕು.
ನಾನು ಮೊದಲೇ ಹೇಳಿದೆ, ದೇವರಿಗೆ ಒಂದೇ ಪ್ಲೇಸು ಅಂದರೆ ಆವಾಗ ಟ್ಯಾಬ್ರಿಕಲ್ಲಿದ್ದ, ಇವಾಗ ಅಲ್ಲಿ ಏನಾದರೂ ಆಲಯ ಬಂದರೆ ಇದು ನಮ್ಮ ಆತ್ಮ ರ್ಯಾಪ್ಚರ್ ಪರಲೋಕ ರಾಜ್ಯಕ್ಕೆ ಎತ್ತಲ್ಪಡುತ್ತದೆ. ಯಾಕಂದರೆ ಇವಾಗ ನಮ್ಮ ಹೃದಯವೇ ಆಲಯ. ಆವಾಗ ಬಂದ್ಬಿಟ್ಟು ಎಲ್ಲರ ಮಧ್ಯದಲ್ಲಿ, ಗುಡಾರಗಳ ಮಧ್ಯದಲ್ಲಿದ್ದವರು, ಪರಿಶುದ್ಧ ಸ್ಥಳದಲ್ಲಿದ್ದವರು. ಇವಾಗ ಹೃದಯವೆಂಬ ಆಲಯದಲ್ಲಿ ಇಲ್ಲೂ ಅಲ್ಲಿ ಎರಡು ಇರೋಕ್ಕಾಗಲ್ಲ. ಅದಕ್ಕೆ ಬೇಕಾಗಿರುವ ಬಲಿ ಕೊಡೋದಕ್ಕೆ ಅದು ಸಿದ್ಧ ಮಾಡಿದ್ರು. ಅದು ಸಿನಗೋ ಅಂತ ಹೇಳ್ಬಿಟ್ಟು ಆ ಕಾಲದಲ್ಲಿ ಸೌತ್ ಆಫ್ರಿಕಾಕ್ಕೆ ಹೋದಾಗ ಅಲ್ಲಿ ಹೋಗಿ ವಿಚಾರಿಸಿದಾಗ ಅವರು ಆ ಕಾಲದ ಆರೋನಿನ ವಂಶದಲ್ಲಿ ಬಂದವ್ರನ್ನ ಟ್ರೈನ್ ಮಾಡಿ ಅವ್ರನ್ನ ಇವಾಗ ಸಿಕ್ಕಿ ಅವ್ರನ್ನ ರೆಡಿ ಮಾಡಿಬಿಟ್ರು. ಅದಕ್ಕೆ ಬೇಕಾಗಿರೋ ಪಾತ್ರೆಗಳು ಸಾಲಮೋನ್ ಕಟ್ಟಿದ ದೇವಸ್ಥಾನದ ಸೇಮ್ ಮಾಡೆಲ್ ಅವರಿಗೆ ಅದು ಹಳೇದು ಕಾಲದ್ದು ಸಿಕ್ಬಿಡ್ತು ಅವರಿಗೆ ಫಾರ್ಮೆಟು. ಅದನ್ನಿಟ್ಕೊಂಡು ಇವಾಗ ರೆಡಿಯಾಗಿದ್ದಾರೆ. ಇವಾಗ ಯೆರೂಸಲೇಮು ಬಂದಾಯಿತು, ಇಸ್ರೇಲ್ ಅನ್ನೋ ದೇಶ ಬಂದಾಯಿತು, ಜೆರುಸಲೇಮ್ ಕ್ಯಾಪಿಟಲ್ ಸಿಟಿ ಆಯಿತು. ಮೂರನೇದು ಇವಾಗ ಯುದ್ಧ ಒಂದು ನಡಿಬೇಕು. ಅದರಲ್ಲಿ ಅದು ಅಲ್ಲಸ್ಕ ಹೋಗಿ ಸಾಲ್ಮೋನ ಅಲ್ಲಿ ಕಟ್ಟಿ ಅವರು ಬಲಿಪೀಠ ತೆಗೆದು ಅಲ್ಲಿ ಆರಾಧನೆ ಮಾಡೋಕ್ಕೆ ಪ್ರಾರಂಭಿಸಿದ್ರೆ ಈ ಆಲಯ ರ್ಯಾಪ್ಚರ್ ಆಗುತ್ತೆ. ಯಾಕಂದರೆ ಒಂದೇ ಜಾಗ. ಕಡೆ ಕಾಲದಲ್ಲಿದ್ದೀವಿ. ಡ್ಯಾನಿಯಲ್ 12ರಲ್ಲಿ ದೇವರು ವಾಕ್ಯ ಹೇಳುತ್ತದೆ, ಅಂತ್ಯಕಾಲದಲ್ಲಿ ಜನ ಅಲ್ಲಿ ಇಲ್ಲಿ ಅಲಿತಾರೆ, ಜ್ಞಾನ ಹೆಚ್ಚಾಗುವಂಥ. ಸುಮ್ಮನೆ ಲೋಕದ ಆಶೀರ್ವಾದಕ್ಕಾಗಿ ಅಲಿತಾ ಇದ್ದಾರೆ. ಮತ್ತು ಜ್ಞಾನ ಹೆಚ್ಚಾಗಿದೆ, ಲೋಕದ ಜ್ಞಾನ. ಮತ್ತೆ 24ರಲ್ಲಿ ಅಲ್ಲಲ್ಲಿ 2000ದಿಂದ ತಗೊಂಡ್ರೆ ಅದಕ್ಕೆ ಮುಂಚೆ ಇದ್ದ ಕಾಯಿಲೆಗಳು, ಈಗ ಕಾಯಿಲೆಯಿಂದ ಸತ್ತಿರೋರು, ಭೂಕಂಪಗಳು, ಸಮುದ್ರ ಅಲೆಗಳು ಎಲ್ಲ 2000ದಿಂದ ಅಧಿಕವಾಗಿ ನಡೀತಾ ಇದೆ. ಅದು ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತಾರೆ. ಅದು ಸೂರ್ಯ ಕಪ್ಪಾಗ್ತಾ ಇದೆ, ಅದರಿಂದ ಸೂರ್ಯನಿಂದ ಸುಟ್ಟೋಗ್ತಾ ಎಲ್ಲ ಕಾರ್ಯಗಳು ನಡೀತಾ ಇದೆ. ಪ್ರೀತಿ ತಣ್ಣಗಾಗುತ್ತಂತಾರೆ. ಇವಾಗ ತಂದೆ ಮಕ್ಕಳು ಎಲ್ಲ ಮುಂಚೆ ಥರ ಪ್ರೀತಿ ಕುಟುಂಬ ಅಂತೇಳಿ ಏನಿಲ್ಲ. ಡೈವರ್ಸ್ಗಳು ಅದಕ್ಕಾಗ್ತದೆ, ಪಾಪಗಳು ಹೆಚ್ಚಾಗ್ತಾ ಇದೆ. ಸೈತಾನನು ಕೊಂಚ ಕಾಲ ಅಂತೇಳಿ ಅವನು ರೌದ್ರವಾಗಿ ಎಲ್ಲರನ್ನೂ ಪಾಪ ಮಾಡಿಸಿ ನರಕ ಕರ್ಕೊಂಡೋಗೋಕ್ಕೆ 24x7 ಕೆಲಸ ಮಾಡ್ತಿದ್ದಾನೆ. ನಾವು ಬರುವಿಕೆಗೆ ಸಿದ್ಧರಾಗಬೇಕು. ನಾವು ಬರುವಿಕೆಗೆ ಸಿದ್ಧರಾಗಬೇಕು. ಅಕ್ಟೋಬರ್ 7ನೇ ತಾರೀಕು 2023ರಲ್ಲಿ ಸ್ಟಾರ್ಟ್ ಆದ ಯುದ್ಧ ಇನ್ನೂವರೆಗೂ ಅಲ್ಲಸ್ಕ ಹೀಗೆ ಕಂಟಿನ್ಯೂ ಆಗ್ತಾ ಇದೆ. ದೇವರ ಬರುವಿಕೆ ಸಮೀಪವಾಗಿದೆ. ಮತ್ತಾಯ 24:33ರಲ್ಲಿ ದೇವರು ಈ ರೀತಿ ಹೇಳಿದ್ದಾರೆ, ಹಾಗೆಯೇ ನೀವು ಸಹ ಇದನ್ನೆಲ್ಲ ನೋಡುವಾಗ ಆ ದಿನವು ಹತ್ತಿರವದೇ, ಬಾಗಿಲಲ್ಲಿ ಅದೇ ಎಂದು ತಿಳಿದುಕೊಳ್ಳುವಿರಿ. ಈ ಸಂಭವಗಳೆಲ್ಲ ಹೇಳ್ಬಿಟ್ಟು ದೇವರು 24ರಲ್ಲಿ ಈ ಸಂಭವಗಳೆಲ್ಲ ನಡೆಯೋದನ್ನು ನೋಡಿ ದೇವರ ಬರುವಿಕೆ ಬಾಗಿಲಲ್ಲೇ ಇದೆ ಅಂತ ನೀವು ಅರಿತುಕೊಳ್ಳುವಿರಿ ಅಂತ ಹೇಳ್ತಾರೆ. ಇವಾಗ ಯೆರೂಸಲೇಮ್ ದೇಶವನ್ನು ನೋಡಿದ್ರೆ ಸಾಕು ನಮಗೆ. ಒಂದು ದೇಶನೇ ಇಲ್ಲದೆ ಇರೋ ದೇಶ ಅದು. ಫಸ್ಟ್ ವರ್ಲ್ಡ್ ವಾರ್ ಎಬ್ಬಿಸಿ, ಸೆಕೆಂಡ್ ವರ್ಲ್ಡ್ ವಾರ್ ಎಬ್ಬಿಸಿ, ಮತ್ತು 6 ದಿನದ ಯುದ್ಧ ಮಾಡಿ ಜೆರುಸಲೇಮ್ ಇವ್ರ ಕೈಗೆ ಬಂದು ಅದನ್ನು ಕ್ಯಾಪಿಟಲ್ ಸಿಟಿಯಾಗಿ ಟ್ರಂಪ್ನ ಎಬ್ಬರಿಸಿ ಅವ್ರನ್ನ ಗೆಲ್ಲಿಸಿ, ಅದೆಲ್ಲದ ಬೇರೆ ಅದು ಇವಾಗ ಅಲ್ಲಸ್ಕಾಗೆ ಯುದ್ಧಕ್ಕೋಸ್ಕರ ನಡೀತದೆ. ಅಲ್ಲಿ ಟೆಂಪಲ್ ಏನಾದರೂ ಕಟ್ಟಿಬಿಟ್ರೆ ನಾವು ಎತ್ತಲ್ಪಡ್ತೀವಿ. ಆವಾಗ 7 ವರ್ಷ ಉಪದ್ರವಲ್ಲಿ ಕ್ರೈಸ್ತರುಗಳು, 3.5 ವರ್ಷ ಯೂದರುಗಳಿಗೆ, 3.5 ವರ್ಷ ಮತ್ತು 2 ಸಾಕ್ಷಿಗಳು, ಮತ್ತು 1000 ವರ್ಷ ಆಳ್ವಿಕೆಗಳು, ಇದೆಲ್ಲ ಭಾಳ ಹತ್ರದಲ್ಲಿದೆ. ಎಲ್ಲ ಕಣ್ಗಳನ್ನು ಮುಚ್ಚಿ ನಾವು ದೇವರ ಬರುವಿಕೆಗೆ ಸಿದ್ಧರಾಗೋದಕ್ಕೆ ಪ್ರಾರ್ಥನೆ ಮಾಡೋಣ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆ, ಎಂಡ್ ಟೈಮ್ ಅಲ್ಲಿ ಇದ್ದೇವೆ. ನಿನ್ನ ಕೃಪೆ ಎದ್ದು ನಡೆಸಿರಿ. ಲೋಕದ ಜನಗಳು ಲೋಕದಲ್ಲೇ ಪರ್ಮನೆಂಟ್ ಆಗಿರುವ ಥರ ಲೋಕದ ಮೋಹಗಳಲ್ಲಿ ಬಿದ್ದಿದ್ದೇವೆ. ಇದು ಶಾಶ್ವತವಾದದ್ದಲ್ಲ, ನಿತ್ಯ ರಾಜ್ಯಕ್ಕೆ ಹೋಗಬೇಕಾಗಿದೆ. ಮಾತಿನಲ್ಲಿ ಮಾತ್ರ ಅಲ್ಲ, ಕ್ರಿಯೆಗಳಲ್ಲಿ, ನಮ್ಮ ಸ್ವಭಾವಗಳಲ್ಲಿ, ನಮ್ಮ ಯೋಚನೆಗಳಲ್ಲಿ ನಾವು ಸಿದ್ಧರಾಗಲು, ಕುಟುಂಬವನ್ನು ಸಿದ್ಧ ಮಾಡಲು, ನಮ್ಮ ರಕ್ತ ಬಂಧುಗಳನ್ನು ಸಿದ್ಧ ಮಾಡಲು, ಅಕ್ಕದ ಪಕ್ಕದ ನೇಬರ್ಸು, ಸಭೆಗಳನ್ನು ಯೇಸುವೆ ರಕ್ಷಣೆ ಉಚಿತ, ಆದ ಪರಲೋಕ ರಾಜ್ಯ ಉಚಿತವಲ್ಲ. ಯೇಸುವನ್ನು ನಂಬಿರ ನಾವು ಪ್ರತಿಯೊಬ್ಬರು ಅಪ್ಪ ಬರುವಿಕೆಗೆ ಸಿದ್ಧರಾಗುವಂತೆ, ಕಡೆವರೆಗೂ ನಿಲ್ಲುವನೇ ರಕ್ಷಣೆ ಹೊಂದುವನಂತ ಹೇಳಿದ ಪ್ರಕಾರವಾಗಿ ಕಡೆವರೆಗೂ ಡೈಲಿ ಪಾಪವನ್ನು ಜಯಿಸ್ಕೊಂತ ನಿನ್ನನ್ನು ಮೆಚ್ಚಿಸುವ ರೀತಿಯಲ್ಲಿ ಸಾಕ್ಷ್ಯವುಳ್ಳ ಜೀವಿತವನ್ನು ಜೀವಿಸಿ ನಿತ್ಯ ರಾಜ್ಯಕ್ಕೆ ಬರೋದಕ್ಕೆ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.